ಓಕೆ.
ಮಾತಾಡಕ್ಕೆ ಬಿಡಲ್ಲ ಅಂತೀಯ ನೀನು.
ಓ ಹೌದಲ್ಲ, ಇದು ಹಾಕೆ ಹಾಕ್ತೀನಿ ನಾನು, ತಿನ್ನು.
ಮಾ ಹಾಕ್ಬೇಡಮ್ಮ, ಕಟ್ ಮಾಡಮ್ಮ ಪ್ಲೀಸ್ ಪ್ಲೀಸ್. ನೋಡಿ ಬಿಸಿ ಬಿಸಿ ಮುದ್ದೆ ನಮ್ಮ ಆಶಕ ಮಾಡಿದ್ದಾರೆ.
ಕಣ್ಣೆ ಮುಚ್ಚೆ ಕಾಡೆ ಗೂಡೆ ಉದ್ದಿನ ಮೂಟೆ ಉರುಳಿ.
ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅನ್ಕೊಂಡಿದೀನಿ. ನಾನ್ ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome to my YouTube channel. ಇವತ್ತೇನು ಅಂದ್ರೆ, ಇವತ್ತು ಎಲ್ಲಿದ್ದೀನಿ ಅಂದ್ರೆ, ನಾನು ಇವತ್ತಿದ್ದೀನಿ ನಮ್ಮ ಅತ್ತೆ ಮಾವ ಮನೆಯಲ್ಲಿ. ಸೊ ನಮ್ಮ ಅತ್ತೆ ಮಾವ ಅವ್ರಿಗೆ ನಾನ್ ಮಾಡೋ ಮಟನ್ ಸಾರು ಅಂದ್ರೆ ತುಂಬಾ ಇಷ್ಟ. ನಮ್ಮ ಹಳೆ ಲಾಗಲ್ಲಿ ನೋಡಿರ್ತೀರಾ ನೀವು. ಸೊ ಇವತ್ತು ಅವ್ರಿಗೋಸ್ಕರ ನಾನು ಮಟನ್ ಸಾಂಬಾರ್ ಮಾಡಕ್ ರೆಡಿ ಮಾಡ್ಕೋತಾ ಇದ್ದೀನಿ.
ಇವರು ನಮ್ಮ ಅತ್ತಿಗೆನ ಇದು ತೊಳೆಯಕ್ ಹಾಕ್ಬಿಟ್ಟಿದ್ಯಾ ಯಾಕೆ?
ಇವರು ಇವರು ನಮ್ಮ ಆಶಕ ಅಕ್ಕ ತಿರುಗಿ ಅಕ್ಕ ಒಂದು ಹಾಯ್ ಹೇಳಿ ಅಕ್ಕ ನನ್ನ ಚಾನಲ್ಗೆ. ಆಶಕ ಹಾಯ್ ಹೇಳಿ.
ಹಾಯ್.
ನಮ್ಮ ಆಶಕ ಸ್ವಲ್ಪ ಶೈ ಕ್ಯಾಮ್ರಾ ಕಂಡ್ರೆ.
ಹ್ಮ್
ಆಮೇಲೆ ಬಂದ್ರು ನೋಡಿ ನಮ್ಮ ಅಶ್ವಿನಿ ಅಕ್ಕ.
ನಮ್ಮ ಅಕ್ಕ ಬಂದ್ಲು, ನಮ್ಮ ಅಕ್ಕ ಬಂದ್ಲು.
ನಮ್ಮ ಅಶ್ವಿನಿ ಅಕ್ಕ ಇವತ್ತು ಮಟನ್ ಅಲ್ಲಿ ಮಟನ್ ಫ್ರೈ ಮಾಡ್ತಿದ್ದಾರೆ.
Pepper chicken.
ನಾನು ಮಟನ್ ಸಾರ್ಗೋಸ್ಕರ ಈರುಳ್ಳಿ ಕಟ್ ಮಾಡ್ಕೋತಾ ಇದ್ದೀನಿ. ಆಶಕ ನಂಗೆ ಕಾಯಿ ರುಬ್ಕೊಡ್ತಾ ಇದ್ದಾರೆ ಸಾರ್ಗೋಸ್ಕರ.
ಇನ್ನ ಕಟ್ ಮಾಡಿದ ಅರ್ಧ ಈರುಳ್ಳಿಗೆ ನಿನ್ನ ಕಣ್ಣೀರು ಬಂದ್ಬಿಡ್ತಾ?
ನಿಜ ಬರುತ್ತಮ್ಮ, ನಂಗೆ ಗೊತ್ತಿಲ್ಲ. ಈ ಈರುಳ್ಳಿ ಈರುಳ್ಳಿ ತುಂಬಾ ಸ್ಟ್ರಾಂಗ್ ಇದೆ.
ಅಯ್ಯೋ ರಾಮ, ಈರುಳ್ಳಿ ಸ್ಟ್ರಾಂಗ್ ಇಲ್ಲ, ನಿನ್ ಕಣ್ಣು ವೀಕ್ ಇರೋದು.
ನನ್ ಕಣ್ ವೀಕ್ ಇದ್ಯಾ?
ನೋಡಿ ನಗ್ತಾವ್ರೆ.
ನನ್ ಕಣ್ ವೀಕ್ ಇದ್ಯಾ? ನಿನ್ ಕಣ್ ವೀಕ್ ಇದ್ಯಾ?
ನನ್ ಕಣ್ಣು ವೀಕ್ ಇದೆ, ಬಟ್ ಈರುಳ್ಳಿ ಅರ್ಧ ಈರುಳ್ಳಿ ಕಣ್ಣೀರ್ ಬರೋಷ್ಟು ವೀಕ್ ಇಲ್ಲ.
ಏ ಇಲ್ಲಿ ನೋಡ್ಮ, ನನ್ ಬೇಕಂತ ಬೇಕಂತ ಕಣ್ಣೀರ್ ಏನಾದ್ರು ಬರುತ್ತಾ? ನಮ್ಮ ಆಶಕ ನೋಡಿ ಎಷ್ಟ್ ಚೆನ್ನಾಗಿ ಕಾಯಿ ತುರಿತಾ ಇದ್ದಾರೆ.
ಹಾ
ನನ್ಗೆ ಇನ್ನ ಒಂದು ಒಂದ್ ಈರುಳ್ಳಿ ಹೆಚ್ಚಿಲ್ಲ ನಾನು, ಅವಾಗ್ಲೇ ಕಣ್ಣೀರ್ ಬರ್ತಿದೆ
ಎಲ್ಲ ನಿನ್ ಕಣ್ ತೋರ್ಸು.
ನಂಗೆ. ಈರುಳ್ಳಿ
ಇನ್ಮೇಲೆ ನಮ್ದು ವಿಡಿಯೋ ಇದ್ದಾಗ ಎಮೋಷನಲ್ ಯಾವ್ದೋ ಆಕ್ಟಿಂಗ್ ಮಾಡಿದಾಗ ಒಂದು ಈರುಳ್ಳಿ ಕುಯ್ದ್ಬಿಡು,
ಹ್ಞೂ ಹಂಗೆ ಮಾಡ್ತೀನಿ. ಏನ್ ಗೊತ್ತಮ್ಮ, ಎಮೋಷನಲ್ ವಿಡಿಯೋ ಮಾಡ್ಬೇಕಾದ್ರೆ ಕಣ್ಣೀರ್ ಬರಲ್ಲ.
ಒಂದ್ ಈರುಳ್ಳಿ ಕುಯ್ದ್ಬಿಡು, ಅಟ್ಲೀಸ್ಟ್ ಮನೇಲಿ ಸ್ವಲ್ಪ ಕೆಲಸ ಮಾಡ್ದಂಗ ಆಗುತ್ತೆ.
ಓ ಯಾಕೆ ಮನೇಲೆ ನಾನ್ ಕೆಲ್ಸ ಮಾಡಲ್ವಾ?
ಏ ಎಲ್ಲಿ
ಏ ನೀ ಮಾಡ್ಕೊಡ್ತೀಯಾ? ಸುಲಿಯೋದ್ ಬೇಡ ಅಂತೆ, ಹಂಗೆ ಸಿಪ್ಪೆ ಹಂಗೆ ಇರ್ಲಿ ಅಂತಿದಾರೆ. ಅಮ್ಮ ಸುಲಿಯೋಕ್ಕೂ ಬರ್ತಾ ಇಲ್ಲ ಇದು.
ಹೌದಾ ಸುಲಿತಾರಲ್ಲ ಅಲ್ಲಿ ನೋಡಿ ಎಷ್ಟು ಫಾಸ್ಟಾಗಿ ಸುಲಿತಾರೆ. ಇಬ್ರಿಗೂ ಕಾಂಪಿಟೇಷನ್, ಯಾರು ಬೇಗ ಸುಲಿತಾರೋ. ಸುಲಿರಿ ಸುಲಿರಿ ಸುಲಿರಿ, ಒಂದ್ ಎತ್ಕೊಂಡು ಸುಲಿರಿ.
ನಾ ಆಹಾ ಅಲ್ಲ, ನಾನ್ ಈ ಕಾಂಪಿಟೇಷನ್ ಅಲ್ಲಿ ಬರಲ್ಲ. ಅಶ್ವಿ ಆಶಕ ಚೆನ್ನಾಗಿ ಸುಲಿತಾರೆ ಅವರು, ಅವರಿಗೆಲ್ಲ ಜಾಸ್ತಿ ಕೆಲಸ ಮಾಡೋ ಅಭ್ಯಾಸ ಇದೆ. ಅವ್ರಿಗೂ ನನ್ಗೂ ಕಾಂಪಿಟೇಷನ್ ಕೊಡ್ಬೇಡ.
ಹಾ
ಅಡ್ಗೆಲ್ ನಾನೇ ಸೋಲ್ತೀನಿ, ನಾನು ಒಪ್ಕೋತೀನಿ.
ಬಟ್ ಟೇಸ್ಟಲ್ಲಿ
ಟೇಸ್ಟ್ ಅಲ್ಲೇ ಇಬ್ರು ಚೆನ್ನಾಗ್ ಮಾಡ್ತೀವಿ ನಿಜ.
ಹೌದಾ? ಇದೇನಕ್ಕೆ ಅಶ್ವಿನಿ?
ಚಿಕನ್, pepper ಚಿಕನ್ಗೆ
ಹಾ ಪೆಪ್ಪರ್ ಚಿಕನ್ಗಾ? ಅಯ್ಯೋ
ಇಲ್ಲೂ ಇದೆ, ಇಲ್ಲಿ ನೋಡು, ಇಲ್ಲೂ ಇದೆ ಮಸಾಲೆ.
ಅಯ್ಯೋ,
ಓ ಯಾಕಮ್ಮ ಗೀ ರೋಸ್ಟಿಗೆ ಅದೇ ಅಲ್ಲ, ಆ ತರನೇ ಹಾಕೋದು ಚೆನ್ನಾಗಿರುತ್ತೆ.
ಕಟ್ ಮಾಡು ಕರೆಕ್ಟಾಗಿ. ಇದೇನು ಹಿಂಗ ಕಟ್ ಮಾಡೋದು?
ಇದು ರುಬ್ಕೊಳಕ್ಕೆ, ಅದಕ್ಕೋಸ್ಕರ ರುಬ್ಬಕ್ಕಿದು.
ಹಾ ರುಬ್ಬಕ್ಕ?
ಯಪ್ಪ ಭಾರಿ ಕಷ್ಟ ಇದೆ ನಮ್ಮ ಹಸ್ಬೆಂಡ್ ಅವ್ರ ಜೊತೆ ವಿಡಿಯೋ ಮಾಡಕ್ಕೆ.
ಹಾ ಸಂಸಾರ ಮಾಡಕ್ಕೆ ಅಂತ ಹೇಳಿಲ್ಲ ಸದ್ಯಕ್ಕೆ. ಓ ನಮ್ಮ ಅಕ್ಕ ಮಸಾಲೆ ಇಷ್ಟೆಲ್ಲ ಹಾಕ್ತೀಯ ಅಶ್ವಿನಿ?
ತೋರಿಸ್ತೀಯ ಒಂದ್ ನಿಮಿಷ,
ಹಾ ಇಷ್ಟೆಲ್ಲ ಹಾಕಿದ್ರು
ಚಪ್ಪರ್ಸ್ಕೊಂಡ್ ತಿಂತೀಯ ತಗೋ ನೀನು. ಕಾಯಿ ಕೂಡ ತುರ್ಕೊಂಡಿದ್ದೀನಿ.
ಹಾ
ಆಮೇಲೆ
ಕಾಯಾರು ತುರ್ಕೊಂಡಿದ್ದು ಮರ್ತ್ಬಿಟ್ಟ?
ಅದು ಆಗ್ಲೇ ಅಲ್ಲ, ಆಲ್ರೆಡಿ ಹೇಳಿದೀನಿ. ಇವಾಗ
ಅವರು ತುರ್ದು ತುರ್ದು ನೋಡಲ್ಲಿ ಒಂದ್ ನಿಮಿಷ ಕೈ ಬಾಡೋಗಿದೆ,
ಆಶಕಯ್ಯ
ಕಾಯಿ ತುರ್ಕೊಂಡಿದೀನಿ ಅಂತೆ.
ಅಲ್ಲಿ ನಮ್ಮ ಅದಕ್ಕೆ ನಮ್ಮ ಆಶಕ ಆಗ್ಲೇ ಹೆಲ್ಪ್ ಮಾಡಿದ್ರು ಅಂತ ಹೇಳಿದೀನಿ. ಇವಾಗ ನಾನು ಅಡ್ಗೆಗೆ ಏನ್ ರೆಡಿ ಮಾಡ್ಕೊಂಡಿದೀನಿ ಅಂತ ಹೇಳ್ತಾ ಇದ್ದೀನಿ.
ಓಕೆ.
ಮಾತಾಡಕ್ಕೆ ಬಿಡಲ್ಲ ಅಂತೀಯ ನೀನು,
ಓ ಹೌದಲ್ಲ, ನಿಂದಲ್ಲ ವ್ಲಾಗ್ ಇದು. ಹಾ ಮಾತಾಡು ಮಾತಾಡು.
ಆ ಬರೀ ಡಿಸ್ಟರ್ಬ್ ಮಾಡ್ತೀಯಾ.
ಹಾ ಸರಿ.
ಇದು ತಗೊಂಡ್ಲಾ?
ಸೈಲೆಂಟ್ ಆಗಿ ವಿಡಿಯೋ ಮಾಡು.
ಹಾ
ಇಲ್ಲಿ ನೋಡಿ, ಟೊಮೆಟೊ ಹಣ್ಣು ಹೆಚ್ಚಿಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಸೊಪ್ಪು, ಪುದೀನ, ಹಸಿ ಸರಿ ಹಸಿಮೆಣಸಿನ್ಕಾಯಿ, ಇಲ್ಲಿ ನೋಡಿ ಬೆಳ್ಳುಳ್ಳಿ, ಇಲ್ಲಿ ಶುಂಠಿ, ಇದೆಲ್ಲ ರುಬ್ಕೋಬೇಕು ಇವಾಗ.
ಹಾ ಹೆಚ್ಚು ಹಿಡ್ಕೊಂಬೇಡ, ಸ್ವಲ್ಪ ಕಡಿಮೆ ಹಿಡ್ಕೋ. ಹಾ ನೋಡಿ, ನಮ್ಮ ಮನೇಲಿ ಯಾವುದೇ ಟೈಮ್ ಇರಲಿ ಕಾಫಿ ರೆಡಿ ಆಗ್ತಾ ಇರುತ್ತೆ. ಒಳ್ಳೆ ಹೋಟ್ಲ್ದಾರ ಕಾಫಿ ಕುಡಿತಾ ಇರ್ತಾರೆ.
ದಿನಕ್ಕೆ ಏನಿಲ್ಲ ಅಂದ್ರೆ ಒಂದ್ ನಾಲ್ಕರಿಂದ ಐದು ಸತಿ ಕಾಫಿ ಕುಡಿತೀವಿ ನಾವು ಇಲ್ಲಿ ಮನೆ ಇಲ್ಲಿದ್ರೆ.
ನಾಲ್ಕರಿಂದ ಐದು ಸರಿನಾ? ಏಯ್ ಒಂದ್ ಮೂರು ಸರಿ.
ಬೆಳಗಿಂದ ಎಷ್ಟು ಮೂರ್ನಾಲ್ಕು ಸತಿ ಕುಡ್ದಿದ್ದೀವಿ.
ನೀನ್ ಕುಡಿತೀಯ, ನಾನು ಕುಡಿಯಲ್ಲಪ್ಪ ಹಂಗೆ.
ನೀನು ಕುಡ್ದಿದ್ಯಾ? ಕಣ್ಣು ಉರಿತಾ ಇದೆ ಇನ್ನ.
ಇನ್ನೂ ಉರಿತಾ ಇದೆಯಾ?
ಹ್ಮ್ ಸೊ ಇವಾಗ ಕಾಫಿ ಕುಡಿದ್ಬಿಟ್ಟು ನಾನು ಸಾರು ರೆಡಿ ಮಾಡ್ಕೋತೀನಿ.
ಓಕೆ. ಹಾಂ ವಾವ್, ಏನ್ ಮಸಾಲೆ ಇದು? ಪೆಪ್ಪರ್ ಚಿಕನ್ ಮಸಾಲೆನಾ?
ಅಶ್ವಿನಿಕಾ, ಅರಿಶಿನ ಪೌಡರ್ ಎಲ್ಲಿದೆ?
ಈಗ ಅದನ್ನ ಫುಲ್ ಬೇಯಿಸ್ತೀಯಾ?
ಎಸ್.
ಏನೇನಾ ಇವಾಗಲೇ ತಿನ್ಬಿಡೋ ತರ ಇದೆ ಇದು, ಅಷ್ಟು ಚೆನ್ನಾಗಿ ಮಾಡಿದ್ಯಾ?
ಹಾ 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 ಅಲ್ಲಿ ನೋಡಿ ನಗ್ತಾ ಇದ್ದಾರೆ.
ನಗ್ತಲ್ಲ, ಕೆಮ್ತಾ ಇರೋದು, ಸ್ಯಾರ್ಕ್ಯಾಸ್ಟಿಕ್.
ಏ ಅದು ನಗಕ್ ಹೋಗಿ, ಹಾ ನಗಕ್ ಹೋಗಿ ಬಂದಿದ್ ಕೆಮ್ಮು.
ಹಾ ಹೊಟ್ಟೆ ಹೊಟ್ಟೆ ಉರಿ, ನನ್ನ ಹೆಂಡತಿ ಕಂಡ್ರೆ ಹೊಟ್ಟೆ ಉರಿ. ನೀನು ನೀನ್ ಮಾಡು ಚಿನ್ನು, ಮಾಡು ಚಿನ್ನು ನೀನು.
ನಿಜ ಹೊಟ್ಟೆ ಉರಿ, ನಿಜ ಹೊಟ್ಟೆ ಉರಿ ನಯನ. ಇಷ್ಟು ಹೊಗಳೋ ಗಂಡ ಯಾರಿಗೆ ಸಿಗ್ತಾರೆ?
ಅಕ್ಕ, ನಮ್ಮ ಹಸ್ಬೆಂಡ್ ಏನ್ ಗೊತ್ತಾ?
ಒಳ್ಳೆಯವ್ರಿಗೆ ಸಿಗ್ತಾರೆ, ಅದಕ್ಕೆ ಇವಳಿಗೆ ಸಿಕ್ಕಿಲ್ಲ.
ಯಾರ್ಗೆ ಅಂದ್ರೆ ನೀನ್ ಒಳ್ಳೆಯವನಲ್ವಾ ಆಗಿದ್ರೆ?
ನಿನಗೆ ನಾನು ಒಳ್ಳೆಯವನಲ್ಲ. ಕಣ್ಣ ಮುಚ್ಚಲಾಡ್ತಿದ್ದಾರೆ ನೋಡಿ ಇಲ್ಲಿ. ಇವಾಗ ನೀನು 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 ತಡಿಯಮ್ಮ ತಡಿಯಮ್ಮ.
ಜೂಮಲ್ಲಿ ಅವ್ನು ಮುಚ್ಚಿಕತಾನೆ ನೀನು ಇದು.
ಹಾ ಸ್ಟಾರ್ಟ್ ಮಾಡಮ್ಮ.
ಕಣ್ಣೆ ಮುಚ್ಚೆ ಕಾಡೆ ಗುಡೆ ಉದ್ದಿನ ಮೂಟೆ ಉರುಳೆ ಹೋಯಿತು ನಮ್ಮ ಏಕೆ ನಿಮ್ಮ ಏಕೆ ಬಿಟ್ಟೆ ಬಿಟ್ಟೆ ಕೂಕ.
ಏನ್ ನನ್ನ ಹುಡ್ಕೋ.
ಹುಡ್ಕಕ್ ಹೋಗ್ತಾ ಇದ್ದಾನೆ. ಎಲ್ಲದ ಕ್ರಿಸಂತು? ಎಲ್ಲಿ ಪಾಪು?
ಎಲ್ಲಿ ತಮ್ಮ?
ಹುಡ್ಕೋಗು.
ತಮ್ಮ ಎಲ್ಲಿ?
ಇಲ್ಲಿ. ಹಾ ನೆಕ್ಸ್ಟ್.
ಇಲ್ಲಿ ನೋಡಿ, ಫ್ರೆಶ್ ಆಗಿ ಕೊತ್ತಂಬರಿ ಸೊಪ್ಪು ಕಿತ್ಕೊ ಬಂದ್ರಿ. ಈಗ ನಾನು ಅದನ್ನ
ಹ್ಮ್ ಕೊತ್ತಂಬರಿ ಸೊಪ್ಪು ನೋಡಿ, ಇವರೇ ಅಡ್ಗೆ ಮಾಡೋದು. ಕೊತ್ತಂಬರಿ ಸೊಪ್ಪಂತೆ.
ಅಯ್ಯೋ ಕರ್ಬೇವು ಮಾ ಹಾಕ್ಬೇಡಮ್ಮ, ಕಟ್ ಮಾಡಮ್ಮ ಪ್ಲೀಸ್ ಪ್ಲೀಸ್ ಮಾ.
ಹಾ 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 ಇದಾಕೆ ಹಾಕ್ತೀನಿ ನಾನು.
ಅದು ಕರ್ಬೇವು ಹೂ ಹೇಳಕ್ ಹೋಗಿ.
ನೀವು ಆಡೋ ಅಡ್ಗೆ ತಿನ್ಬೇಕು ನಾವು.
ಖಾರದ ಪುಡಿ ಎಲ್ಲಿದೆ?
ನೀನೇನ್ ಅಡ್ಗೆ ಮಾಡೋದು? ನಮ್ಮ ಅಕ್ಕ ನೋಡು, ಒಂದ್ ಕೈ ಹಿಂದೆ ಹಿಡ್ಕೊಂಡು ಅಡ್ಗೆ ಮಾಡ್ತಾವಳೆ. ನಿಂದೇನ್ ಅಡ್ಗೆ?
ಎಕ್ಸ್ಪೀರಿಯನ್ಸ್ ಇರೋರು, ಎಕ್ಸ್ಪಿ ಎಕ್ಸ್ಪೀರಿಯನ್ಸ್ ಇರೋರು.
ಒಂದ್ ಕೈ ಹಿಂದೆ ಹಿಡ್ಕೊಂಡು.
ಹಾ ತಗೊಳುತ್ತಿರೋ.
ನಿನ್ ಮಸಾಲೆ ತಗ್ಲಾಕೊಂಡ್ಬಿಟ್ಟಿದೆ.
ಏನೋ ಇದು ಈ ತರ ಮಸಾಲೆ ಮಸಾಲೆ ಹಂಗೆ ಹಂಗೆ ಕೊಡು ನಯನ.
ಇರ್ಮಾ ಏನು ಇರ್ಮಾ ಸ್ಪೂನಲ್ಲಿ ಸ್ವಲ್ಪ ಇದ್ ಮಾಡ್ತೀನಿ.
ಇದು ನಾನು ಹಿಂಗೆ ಮಾಂಸ ಹಿಂಗೆ ಹಚ್ಕೊಂಡ್ ತಿನ್ಬಿಡ್ತೀನಿ. ಏನೋ ಏನೋ ಇಷ್ಟು ಸಕ್ಕದ ಮಾಡ್ತೀನಿ ನೀನು.
ಏ ಬಾರಿ ಡವ್ ಮಾಡ್ತಾರೆ ನಮ್ಮ ಹಸ್ಬೆಂಡ್ ಇದಾರಲ್ಲ,
ಏ ನಿಜ ಸಕ್ಕದ ಮಾಡ್ತೀನಿ ನೀನ.
ಡೌಗೆ ಡೌ ಮಾಡ್ತಾರೆ.
ಡೌಗೆ ಡವ್ ಮಾಡ್ತಾರ ಅವರು.
ಏ ಸಕ್ಕದ ಮಾಡ್ತೀನಿ ನೋಡಿ.
ಅಕ್ಕ ಒಂದ್
ಇಲ್ಲಿ ನಮ್ಮ ಅತ್ತಿಗೆ ಇಲ್ಲಿ ನನ್ನ ವೈಫ್ಗೆ ಹೆಲ್ಪ್ ಮಾಡಕ್ ಬಂದಿಲ್ಲ, ನಮ್ಮ ಅಕ್ಕನ್ಗೆ ಬಂದಿದ್ದಾರೆ. ಇದೇ
ನಾದ್ನಿ ನಾದ್ನಿ ಗೆಲ್ಬೇಕು ಅಂತ.
ನಾದ್ನಿ.
ನೆಪೋಟಿಸಮ್, ನೆಪೋಟಿಸಮ್.
ಹಾ
ಸರಿ ಹಾ ಸ್ಟಾರ್ಟ್.
ಮಟನ್ ಒಂದು ಟ್ವೆಂಟಿ ಪರ್ಸೆಂಟ್ ಅಷ್ಟು ಬೆಂದಿದೆ.
ಹಾ
ಇದಕ್ಕೆ ನಾನು ಮಸಾಲೆ, ರುಬ್ಬಿರೋ ಮಸಾಲೆ ಹಾಕೋತಾ ಇದ್ದೀನಿ.
ಯಪ್ಪ ಏನ್ ಟೇಸ್ಟ್ ಅನ್ಸ ನಯನ. ಇವಾಗಲೇ ಕೊಡು ನಯನ, ತಿನ್ಬಿಡ್ತೀನಿ.
ಮೋ ಬಾರಿ ಡವ್ ಮಾಡ್ಬೇಡ ಮೋ, ಆಮೇಲೆ ಇಷ್ಟೊಂದು ಬಿಲ್ಡಪ್ ಕೊಟ್ಟು ಚೆನ್ನಾಗಿಲ್ಲ ಅಂದ್ರೆ ಯಾಕೆ ಮನ ಮರ್ಯಾದೆ ತೆಗಿದೀಯ ಸುಮ್ಮನಿರ್ಮ.
ನಂಗೆ ಕೊಡು ಏನೋ ಒಂದ್ ಸ್ಪೂನ್ ಎತ್ತಿ. ಇದಷ್ಟು ಸ್ಮೆಲ್ ಬಂದಿಲ್ಲ.
ಹೇಳು
ನೀರ್ ಹಾಕ್ತಾ ಇದ್ದೀನಿ,
ಮೂರಾಯ್ತು.
ಇನ್ನೊಂದ್ ಸ್ವಲ್ಪ ನೀರ್ ಹಾಕ್ಬೇಕು.
ಏನ್ ನಯನ ಸ್ಮೆಲ್ ಇಷ್ಟು ಚೆನ್ನಾಗಿ ಬರ್ತಿದೆ
ಅಮ್ಮ ಯಾವ್ದು ಸ್ಮೆಲ್ ಬರ್ತಾ ಇದೆ ಗೊತ್ತಿಲ್ಲ. ಇರ್ಮ ಇರೋ ಒಂದ್ ನಿಮಿಷ.
ಇದ್ರದ. ಏನ್ ನಯನ ಬಂದ್ ಕೂತ್ಕೊಂಡಿದ್ಯಾ, ಅಡ್ಗೆ ಮಾಡಲ್ವಾ?
ಆಯ್ತು, ನನ್ ಸಾಂಬಾರ್ ಮಾಡಿದ್ದಾಯ್ತು, ವಿಷಲ್ ಆಗ್ತಾ ಇದೆ.
ಆಗೋಯ್ತಾ?
ಹಾ
ನನ್ನ ಹೆಂಡತಿ ಅಡ್ಗೆ ಮಾಡ್ಬಿಟ್ಟವಳೆ, ನೀವಿಬ್ರು ಏನ್ ಮಾಡ್ತಾ ಇದ್ದೀರಾ ಇನ್ನ? ಏನು ಪಾರ್ಶಿಯಾಲಿಟಿ, ನೆಪೋಟಿಸಮ್ ನೋಡಿ ಇಲ್ಲಿ ನೋಡು. ನನ್ನ ನನ್ನ ಹೆಂಡತಿ ಕಷ್ಟಪಟ್ಬಿಟ್ಟು ಅದನ್ನ ಅವಾಗ್ಲಿಂದ ಇದ್ ಮಾಡ್ತಾ ಇದ್ಲು, ಇಲ್ಲಿ ಬಂದ್ಬಿಟ್ಟು ಹೆಲ್ಪ್ ಮಾಡ್ತಾ ಇರೋದು ನೋಡು. ಬಿಡು ನಯನ, ನಾನಿದ್ದೀನಿ ನಿನ್ ಜೊತೆ, ಬಾ ನಯನ.
ಸೊ ಒಂಬತ್ತು ಗಂಟೆ ಆಯ್ತು, ಅಡ್ಗೆ ಎಲ್ಲ ರೆಡಿ ಆಯ್ತು. ಇಲ್ಲಿ ನೋಡಿ ನಮ್ಮ ಒಂಬತ್ತುವರೆನಾ?
ನಯನ ಒಂಬತ್ತುವರೆ ನಯನ. ಹಾ
ಇರ್ಲಿ, ಒಂಚೂರು ಅಡ್ಜಸ್ಟ್ ಮಾಡ್ಕೋಬೇಕು ಮಿಸ್ ಆದ್ರೆ. ಇಲ್ಲಿ ನೋಡಿ ಮುದ್ದೆ, ಬಿಸಿ ಬಿಸಿ ಮುದ್ದೆ ನಮ್ಮ ಆಶಕ ಮಾಡಿದ್ದಾರೆ.
ಹೌದಾ? ನೀನು ಮಾಡಿರೋ ಊಟನಾ ಅಥವಾ? ಓಕೆ ಓಕೆ.
ಇಲ್ಲಿ ನೋಡಿ ಬಿಸಿ ಬಿಸಿ ಮುದ್ದೆ ನಮ್ಮ ಆಶಕ ಮಾಡಿದ್ದಾರೆ.
ಓ ಇವ್ರನ್ನ ಇಂಟ್ರೊಡ್ಯೂಸ್ ಮಾಡಿಸ್ಕೋ ಫಸ್ಟು.
ಇವರು ನಮ್ಮ ಮಾವ, ಇವ್ರು ನಮ್ಮ ಅತ್ತೆ. ಈಗ ಗೊತ್ತಲ್ಲಮ್ಮ,
ಓ ಇನ್ನ ತಿಂದೆ ಎಲ್ಲ ಸೂಪರ್ ತೋರಿಸ್ತೀಯಲ್ಲಪ್ಪ.
ಅಂಕಲ್ ತಿಂದೇ ಇಲ್ಲ ಇಲ್ಲ ಊಟ.
ತಿನ್ಸ್ಬಿಡ್ರಿ ಇಬ್ರು ಒಂದೊಂದ್ ತುತ್ತು.
ಏ ಏ
ಏ ತಿನ್ಬೇಕು ತಿನ್ಬೇಕು. ಏ ಇಲ್ಲ ಇಲ್ಲ ತಿನ್ಬೇಕು. ಏ ತಿನ್ಬೇಕು, ನೀನು ತಿನ್ಲೇಬೇಕು.
ಅವ್ರು ತಿನ್
ಏ ಇಲ್ಲ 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 ಇಲ್ಲ. ಏ ನಾನು ಹೇಳೋದ್ ಸರಿ, ತಿನ್ಬೇಕು.
ಬೇಕಂತ ಏನ್
ಹಾ ತಿನ್ನು ತಿನ್ನು ತಿನ್ಸು, ತಗೊಮ್ಮ ತಿನ್ನು.
ನಾನೇ ಹೇಗಿದೆ ಅಂತ ಟೇಸ್ಟ್ ಹೇಳಲ್ಲ, ಸ್ವಲ್ಪ ಇಲ್ಲ ಸ್ವಲ್ಪ ಸೊಪ್ಪೆ ಇದೆ.
ಅವಳು ತಿನ್ಸ್ಬಿಟ್ಟು ನೀನ್ ಹೆಂಗಪ್ಪ ಹೇಳ್ತೀಯ ಸೂಪರ್.
ಇವಾಗ ನಿದ್ದೆ ಮಾಡೋ ಸಮಯ. ಇಲ್ಲೆಲ್ಲ ಅದಕ್ಕೆ ಹಾಸ್ತಾ ಇದ್ದೀನಿ, ರೆಡಿ ಮಾಡ್ಕೋತಾ ಇದ್ದೀನಿ. ಇದು ಇದೆಲ್ಲ ಫಸ್ಟು. ಏ ಯಾವ್ದು ಹಾಸ್ಕೊಳ್ಳೋದು ಇದ್ರ ಮೇಲೆ ಫಸ್ಟು? ಇರ್ಮ ಒಂದ್ ನಿಮಿಷ, ಅಶ್ವಿನಕ್ ಅವ್ರು ಬರ್ಲಿ. ಎದೇಳೋ ಎದೇಳೋ, ಇವನು ಮಲ್ಕೋತಾ ಇದೀನಿ ನೋಡ್ಮ.
ಎದ್ದೇಳ್ರು ಬೇಗ. ಇಲ್ಲಿ ನೋಡ್, ಬಿಡ್ತಾ ಇಲ್ಲ. ಒಂದ್ಸತಿ ಅವಾಜ್ ಹಾಕು, ಅವಾಜ್ ಹಾಕು, ಆಸ್ ಆಸ್ ಬೇಗ. ಈ ಕಡೆ ಬಾ ಮುಡ್ಲು. ನಾವು ಇಲ್ಲಿಗ್ ಬಂದ್ರೆ ಹಿಂಗ್ ಕೆಳಗಡೆನೆ ಮಲ್ಕೋತೀವಿ, ನಮ್ಗಿಷ್ಟ. ಎಲ್ಲ ಹಿಂಗ್ ಸಾಲಾಗಿ ಮಲ್ಕೊಳಕ್ ಇಷ್ಟ. ಅದಕ್ಕೆ ಮಂಚದ ಮೇಲೆಲ್ಲ ಮಲ್ಗಲ್ಲ ನಾವು ಇಲ್ಲಿಗೆ ಬಂದ್ರೆ. ಊಟ ಎಲ್ಲ ಮಾಡಿ ಟಿವಿ ಎಲ್ಲ ನೋಡಿದ್ದಾಯ್ತು. ಇವಾಗ ಆಲ್ರೆಡಿ ಹನ್ನೊಂದು ಗಂಟೆ ಆಯ್ತು, ಎಲ್ರು ಮಲ್ಕೋತಾ ಇದೀವಿ.
ಹತ್ತುವರೆ ನಯನ.
ಹಾ, ಹತ್ತುವರೆ, ನಿದ್ದೆ ಬರ್ತಿದೆ. So bye, good night, good night. ಎಲ್ಲ ಮಲ್ಕೊಳ್ಳಿ ಮಲ್ಕೊಳ್ಳಿ.